ಇಂದು ಬಹಳ ಶ್ರೇಷ್ಠವಾದ ದಿನ ರಥಸಪ್ತಮಿ. ಇಂದು ಬೆಳಗ್ಗೆಯಿಂದನೇ ಈ ಒಂದು ರಥಸಪ್ತಮಿಯ ಆಚರಣೆ ಶುರುವಾಗಿರುತ್ತೆ. ಹಾಗೆ ಸಂಜೆ ಕೂಡ ಇದರ ಆಚರಣೆಯನ್ನು ಮಾಡ್ಬೋದು ಅಂತ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅಂದರೆ ಬೆಳಗ್ಗೆ ಎದ್ದು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ಅದಕ್ಕೂ ಮುಂಚೆ ಎಕ್ಕದ ಎಲೆಗಳನ್ನು ಬಳಸ್ಕೊಂಡು ಸ್ನಾನವನ್ನು ಮಾಡುವಂಥದ್ದು, ಹಾಗೆ ಸೂರ್ಯದೇವನಿಗೆ ಯಾವ ರೀತಿ ನೈವೇದ್ಯವನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಮಾಡಬೇಕು ಎಲ್ಲ ವಿವರಣೆಯನ್ನು ಪೂರ್ತಿಯಾಗಿ ನಾನು ಹಾಕಿದ್ದೀನಿ. ಈಗ ಈ ವಿಡಿಯೋದಲ್ಲಿ ನಿಮಗೆ ಯಾವ ಮಾಹಿತಿಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಒಂದು ರಥಸಪ್ತಮಿಯಲ್ಲಿ ಹೊಸ್ತಿಲ ಪೂಜೆ ಅಥವಾ ಹೊಸಿಲ ಪೂಜೆ ಕೂಡ ಬಹಳ ಮುಖ್ಯವಾಗುತ್ತೆ. ಸಾಮಾನ್ಯವಾಗಿ ಬೆಳಗ್ಗೆ ನಾವು ಹೊಸಲನ್ನು ಒರೆಸಿ ಅಥವಾ ತೊಳೆದು ಅದಕ್ಕೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹಾಕಿ ಹೊಸಿಲ ಪೂಜೆಯನ್ನು ಮುಗಿಸಿರ್ತೀವಿ. ಆದರೆ ಇನ್ ಕೇಸ್ ನಿಮ್ಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಅಂದರೆ ಸಾಮಾನ್ಯವಾಗಿ ಹಾಕೋದು ಹಾಕಿರ್ತೀರ, ವಿಶೇಷವಾಗಿ ನೀವು ಹಾಕಬೇಕು ರಥಸಪ್ತಮಿಗೆ. ಹಾಗೆ ಸೂರ್ಯನು ಕೂಡ ಇಂದು ಮುಳುಗೋ ಹೊತ್ತಿನಲ್ಲೂ ಕೂಡ ಅವನ್ನ ಖುಷಿಯಾಗಿ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾರೆ ಸೂರ್ಯದೇವನನ್ನು. ಹಾಗಾಗಿ ಬೆಳಗ್ಗೆ ಮಾಡೋಕ್ಕೆ ಪುರ್ಸೊತ್ತಾಗದೇ ಇರೋರು ಪೂಜೆಯನ್ನು ಸಂಜೆ ಕೂಡ ಈ ರೀತಿ ಮಾಡ್ಬೋದು. ಮೇಲಿಗೆ ಹೊಸಲಿಗೆ ಪೂಜೆಯನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಹೊಸಲನ್ನು ಮತ್ತು ಸಂಜೆ ಅದನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಅದನ್ನು ಒರೆಸಿ ಆ ನಂತರ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ, ಹಾಗೆ ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆಗಳನ್ನು ಹಾಕಿ ಹೂವನ್ನು ಏರಿಸಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಹೊಸಲ ಬಳಿ ಪೂಜೆಯನ್ನು ಮಾಡುವಂಥದ್ದು ಅಥವಾ ಹೊಸಲಿಗೆ ರಂಗೋಲಿಯನ್ನು ಹಾಕುವಂಥದ್ದು ಇದು ದಿನನಿತ್ಯವಾಗಿ ಇರುತ್ತೆ. ಇನ್ನು ಹಬ್ಬದ ವಿಶೇಷತೆ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ರಂಗೋಲಿನ ಹಾಕಿರ್ತೀವಿ, ಅಂದರೆ ದೊಡ್ಡದಾಗಿ ಹಾಕಿರ್ತೀವಿ. ಹಾಗೆ ನಾನು ದೇವರ ಮನೆಯಲ್ಲಿ ಕೂಡ ಸೂರ್ಯದೇವರ ರಂಗೋಲಿಯನ್ನು ಹಾಕಿ ಅಂತ ಕೂಡ ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಇಂದು ಸೂರ್ಯದೇವನಿಗೆ ಮೀಸಲಾಗಿರುವಂತಹ ದಿನ ರಥಸಪ್ತಮಿ. ಹಾಗಾಗಿ ಸೂರ್ಯದೇವನ ಜನ್ಮ ವಾರ್ಷಿಕೋತ್ಸವ ಅಂತ ಕೂಡ ಕೆಲವು ಕಡೆ ಉಲ್ಲೇಖವಾಗಿದೆ. ಹಾಗಾಗಿ ಸೂರ್ಯದೇವನಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬೇಕು. ಹೆಚ್ಚು ಅನ್ನೋದಕ್ಕಿಂತ ಆತನಿಗೆ ಈ ಒಂದು ದಿನವನ್ನು ಮೀಸಲಾಗಿಡಬೇಕಾಗತ್ತೆ. ಇನ್ನು ಸಂಜೆ ಈಗ ನಾನು ಹೇಳಿದ ಹಾಗೆ ಹೊಸಿಲು ಎಲ್ಲ ಒರೆಸಿ ರಂಗೋಲಿಯನ್ನೆಲ್ಲ ಹಾಕಿರಿ. ಆ ನಂತರ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸಬೇಕಾಗತ್ತೆ. ಅಂದರೆ ಅದಕ್ಕೆ ಬಟ್ಟೆಯನ್ನು ಧರಿಸಿದ ಹಾಗೆ, ಬಟ್ಟೆ ಹಾಕುವ ಹಾಗೆ ನೀವು ಹೊಸಲಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಿ ಧೂಪ ದೀಪಾದಿಗಳಿಂದ ಪೂಜೆ ಮಾಡಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಯಾವ ದೀಪ ಹಚ್ಚಬೇಕು ಅನ್ನೋದು ಬಹಳನೇ ಮುಖ್ಯವಾಗುತ್ತೆ. ಹಾಗೆ ಯಾಕೆ ಆ ದೀಪ ಹಚ್ಚಬೇಕು ಅನ್ನೋದನ್ನು ಕೂಡ ನಾನೀಗ ಹೇಳ್ತಾ ಹೋಗ್ತೀನಿ. ಪ್ರತಿ ಸಂಜೆ ಅಥವಾ ಶುಕ್ರವಾರದ ದಿನ, ಮಂಗಳವಾರದ ದಿನ ಅಥವಾ ವಿಶೇಷ ದಿನಗಳು, ಹಬ್ಬ ಹರಿದಿನಗಳಲ್ಲಿ ಹೊಸಲು ಮುಂದೆ ಸಂಜೆ ಹೊತ್ತು ದೀಪ ಹಚ್ಚೋದು ಸರ್ವೇ ಸಾಮಾನ್ಯ. ಇದು ಸಾಮಾನ್ಯವಾಗಿ ಎಲ್ಲರೂ ಗೃಹಿಣಿಯರು ಮಾಡೇ ಮಾಡ್ತಾರೆ. ಅಂಥದ್ರಲ್ಲಿ ಇವತ್ತು ಯಾವ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಇಲ್ಲಿ ನಾವು ಸಂಜೆ ಹೊತ್ತು ಹೊಸಿಲಿನ ಬಳಿ ಹಚ್ಚಬೇಕಾಗಿರುವಂಥದ್ದು ಗೋಧಿ ಹಿಟ್ಟಿನ ದೀಪ. ನಾನು ಹೇಳ್ದಂಗೆ ಗೋಧಿನ ನೈವೇದ್ಯಕ್ಕೆ ಇಟ್ಟಿರ್ತೀವಿ, ಗೋಧಿಯಿಂದ ಮಾಡಿರುವಂತಹ ಪದಾರ್ಥಗಳನ್ನು, ಸಿಹಿ ಪದಾರ್ಥಗಳನ್ನು ನೈವೇದ್ಯಕ್ಕೆ ಇಟ್ಟಿರ್ತೀವಿ.
ಗೋಧಿನೇ ಯಾಕೆ ಅಂತ ಹೇಳಿದ್ರೆ, ಗೋಧಿ ಕಾಳು ಬಂದು ಸೂರ್ಯದೇವನ ಧಾನ್ಯ ಅಂತ. ಒಂದೊಂದು ನವಗ್ರಹಗಳಿಗೂ ಒಂದೊಂದು ಗ್ರಹಗಳಿಗೂ ಒಂದೊಂದು ಧಾನ್ಯ ಅಂತ ಇರುತ್ತೆ. ಉದ್ದು, ತೊಗರಿ, ಹೆಸರು, ಎಳ್ಳು, ಹೀಗೆ. ಅದೇ ರೀತಿ ಸೂರ್ಯದೇವನಿಗೆ ಅಂದರೆ, ಸೂರ್ಯ ಅಂದರೆ ಎಲ್ಲ ಗ್ರಹಗಳಿಗೂ ಅಧಿಪತಿ, ಗ್ರಹಗಳಿಗೆ ರಾಜ ಅಂತ ಹೇಳಿದ್ರೆ ಸೂರ್ಯಗ್ರಹ, ಸೂರ್ಯದೇವರು. ಹಾಗಾಗಿ ಈ ಒಂದು ಸೂರ್ಯದೇವರಿಗೆ ಧಾನ್ಯವಾಗಿರುವಂಥದ್ದು ಗೋಧಿ. ಹಾಗಾಗಿ ಗೋಧಿ ಕಾಳಿಂದನೇ ಪಾಯಸ ಅಥವಾ ಯಾವುದೇ ಒಂದು ಸಿಹಿ ಪದಾರ್ಥಗಳನ್ನು ನೈವೇದ್ಯಕ್ಕೆ ಅಂತ ಹೇಳಿದೆ. ಅದೇ ರೀತಿ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ನೀವು ದೀಪ ಅಂದರೆ ಹಣತೆಯನ್ನು ಮಾಡಿ ಅದರಲ್ಲಿ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಇದು ತುಂಬ ಅಂದರೆ ತುಂಬ ಶ್ರೇಷ್ಠ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿರೋ ಥರ ಇದು ನಮ್ಮ ಸಾಮಾನ್ಯವಾಗಿ ಏನೇ ಒಂದು ಪೂಜೆ ಪುನಸ್ಕಾರಗಳು, ವ್ರತಕಥೆಗಳನ್ನು ಮಾಡಿದ್ರೆ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳು ಬೇಗ ಕಳೀತಾ ಬರುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಈ ರೀತಿ ಸೂರ್ಯ ದೇವರನ್ನು ಆರಾಧಿಸಿದ್ದೇ ಆದಲ್ಲಿ ನಮ್ಮ ಮುಂದಿನ ಜನ್ಮಕ್ಕೂ ಕೂಡ ಸ್ವಲ್ಪ ಪುಣ್ಯ ಫಲ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇಷ್ಟು ಮುಂದಿನ ಜನ್ಮಕ್ಕೂ ಕೂಡ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳಿದ್ರೆ ಎಷ್ಟು ವಿಶೇಷತೆ ಇರಬೇಕು, ಎಷ್ಟು ಶಕ್ತಿ ಇರಬೇಕು ಸೂರ್ಯದೇವನಲ್ಲಿ ಅಲ್ವಾ? ಹಾಗೆ ಈ ದೀಪವನ್ನು ಬೆಳಗುವಾಗ ನೀವು ಲಕ್ಷ್ಮೀ ಸ್ತೋತ್ರಗಳು ಅಥವಾ ದೀಪ ಅಂತ ಹೇಳಿದ್ರೆ ತುಳಸಿ ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಸ್ತೋತ್ರಗಳು ಅಥವಾ ನಿಮ್ಮ ಕುಲದೇವರು, ಮನೆ ದೇವರು ಅಥವಾ ಯಾವುದೇ ಒಂದು ಸರ್ವಮಂಗಳ ಮಾಂಗಲ್ಯ ಈ ಒಂದು ಸ್ತೋತ್ರ ಆದರೂ ಸರಿ, ಯಾವುದಾದ್ರು ಒಂದು ಸ್ತೋತ್ರವನ್ನು ಹೇಳಿಕೊಂಡು ದೀಪವನ್ನು ಹಚ್ಚಬೇಕು. ಯಾವ ದೀಪ ಅಂತ ಗೊತ್ತಾಯ್ತಲ್ವ? ಗೋಧಿ ಹಿಟ್ಟಿನ ದೀಪ. ಅದು ಹೇಗೆ ಮಾಡೋದು ಅಂತ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಮೊದಲನೇ ಸತಿ ಮಾಡಿದ್ರೂ ಕೂಡ ಈಸಿಯಾಗಿ ಬರುತ್ತೆ. ನಾವು ಚಪಾತಿ ಅಥವಾ ರೊಟ್ಟಿಗೆ ಹೇಗೆ ಹಿಟ್ಟನ್ನು ಕಲಿಸ್ತೀವಿ ಅದೇ ರೀತಿಯಲ್ಲಿ ಸ್ವಲ್ಪ ಹಿಟ್ಟನ್ನು ಕಲಸಿ, ಹಾಗೆ ಕಲಸುವಾಗ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಕೂಡ ಹಾಕಿ ಕಲಸಿ, ಅದು ಪೂಜೆಗೆ ಸಂಬಂಧಪಟ್ಟಿದ್ದು ಅಂತ ಆಗುತ್ತೆ. ಹಾಗೆ ಶುದ್ಧ ಕೂಡ ಆಗುತ್ತೆ, ಶ್ರೇಷ್ಠ ಕೂಡ ಆಗುತ್ತೆ. ಆ ನಂತರ ಹಾಕಿ ಕಲಸಿ ಅದನ್ನು ದೀಪದ ರೀತಿಯಲ್ಲಿ ನೀವು ಶೇಪ್ ಮಾಡಿಟ್ಕೊಂಡು ಅದರೊಳಗೆ ತುಪ್ಪವನ್ನು ಹಾಕಿ, ಬತ್ತಿಯನ್ನು ಹಾಕಿ, ಜೋಡಿ ಬತ್ತಿಯನ್ನು ಹಾಕಿ, ಜೋಡಿ ದೀಪವನ್ನು ಅಂದರೆ ಹೊಸಲಿನ ಆಚೆ ಈಚೆ ನೀವು ಹಚ್ಚಬೇಕಾಗತ್ತೆ. ಇದಾದ ನಂತರ ನಾನು ಹೇಳ್ದಂಗೆ ಸ್ತೋತ್ರಗಳನ್ನು ಹೇಳ್ಕೊಂಡು ದೀಪವನ್ನು ಹಚ್ಚಿ, ನಿಮಗೆ ಬಾಯಿಗೆ ಯಾವ ಸ್ತೋತ್ರಗಳು ಬರುತ್ತೆ ಆ ಸ್ತೋತ್ರಗಳು. ಅದಾದ ನಂತರ ನೀವು, ನಾನೀಗ ಒಂದು ಮಂತ್ರ ಕೊಡ್ತೀನಿ. ಬಹಳ ಅಂದರೆ ಬಹಳ ಶಕ್ತಿಯುತವಾದ ಮಂತ್ರ ಅಂತ ಹೇಳಲಾಗುತ್ತೆ ಇದನ್ನು. ದೀಪವನ್ನು ಹಚ್ಚಿ ಆಮೇಲೆ ಕೂತ್ಕೊಂಡು ನೀವು ಈ ಮಂತ್ರನ ಹೇಳ್ಬೋದು. ಅದು ಹೇಳೋದಕ್ಕೂ ಎಷ್ಟು ಸಂಖ್ಯೆಯಲ್ಲಿ ಹೇಳಬೇಕು, ಹಾಗೆ ಯಾವ ಹೊತ್ತಲ್ಲಿ ಹೇಳಬೇಕು, ಯಾರು ಹೇಳಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಮಂತ್ರ ಈಗ ನಾನಿಲ್ಲಿ ಕೊಡ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ. ಈಗ ನಾನು ಕೊಡೋ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಆರೋಗ್ಯ ಸಮಸ್ಯೆ ಎಷ್ಟೇ ಹದಗೆಟ್ಟಿರಲಿ, ಹಾಗಂತ ಬೇರೆ ಒಂದು ರೀತಿಯ ಅದಕ್ಕೆ ಔಷಧಿ ಉಪಚಾರಗಳು ಅದೆಲ್ಲವೂ ಕೂಡ ಬೇಕು. ಅದನ್ನೆಲ್ಲ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಈ ಒಂದು ಶ್ಲೋಕ ಮುಖ್ಯವಾಗತ್ತೆ. ಯಾಕಂದರೆ ಕೆಲವು ಕಾಯಿಲೆಗಳು ಏನೂ ಅಂತ ಸಮಸ್ಯೆ ಇರೋದಿಲ್ಲ, ಆದರೂ ಕೂಡ ತುಂಬಾ ಬಾಧಿಸ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಈ ಒಂದು ಶ್ಲೋಕನ ಹೇಳ್ಕೊಳ್ಳಿ. ನೀವು ಮಾತ್ರೆ ಔಷಧಿಗಳನ್ನ ತಗೊಳ್ತಾನೆ ಇರ್ತೀರ, ಆದರೂ ಅದು ಪ್ರಯೋಜನಕ್ಕೆ ಬರ್ತಾ ಇರಲ್ಲ. ಇಂಥ ಸಂದರ್ಭದಲ್ಲಿ ನೀವು ಮಾತ್ರೆ ಔಷಧಿ ಉಪಚಾರಗಳನ್ನ ಕೂಡ ಮಾಡ್ತಾ ಈ ಒಂದು ಶ್ಲೋಕವನ್ನು ಪಠನೆ ಮಾಡಬೇಕಾಗತ್ತೆ. ಈಗ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಶ್ಲೋಕ ಹೀಗಿದೆ: ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೆ ಆಯುರಾರೋಗ್ಯ ಮೇ ಸ್ಥೈರ್ಯಂ ದೇಹಿ ದೇವಃ ಜಗತ್ಪತೆ ಅಂತ. ಈ ಒಂದು ಶ್ಲೋಕವನ್ನು ಮನೆಯಲ್ಲಿ ಯಾರು ಬೇಕಿದ್ದರೆ ಹೇಳ್ಬೋದು. ಅದರಲ್ಲೂ ಮನೆ ಯಜಮಾನನಾದವನು ಮುಸ್ಸಂಜೆ ಹೊತ್ತು ಮನೆಯ ಗೃಹಿಣಿ ದೀಪ ಹಚ್ಚಿದ ನಂತರ ಕೂತ್ಕೊಂಡು ಹೇಳ್ಬೋದು, ಅಥವಾ ಮನೆ ಗೃಹಿಣಿ ಕೂಡ ಇದನ್ನು ಹೇಳ್ಬೋದು. ಕುಟುಂಬದ ಉದ್ಧಾರಕ್ಕಾಗಿ, ಏಳಿಗೆಗಾಗಿ, ಮುಖ್ಯವಾಗಿ ಆರೋಗ್ಯದ ಸಮಸ್ಯೆ ಏನಾದರೂ ಹೆಚ್ಚು ಕಾಡ್ತಾ ಇದೆ ಅಂತ ಹೇಳಿದ್ರೆ ಇದು ಸೂಕ್ತವಾದ ಸ್ತೋತ್ರ, ಹಾಗೆ ಸೂಕ್ತವಾದ ದಿನ ಅಂತ ನಾನು ಹೇಳ್ತೀನಿ. ಹಾಗೆ ಕೆಲವೊಂದು ಸ್ತೋತ್ರಗಳು ಎಷ್ಟು ಬಾರಿ ಬೇಕಾದರೆ ಹೇಳ್ಬೋದು. 108 ಬಾರಿ ಸಾಮಾನ್ಯವಾಗಿರುತ್ತೆ. ಆದರೆ ಈ ಸ್ತೋತ್ರ ಹಾಗೆ ಹೇಳುವಾಗಿಲ್ಲ. ನೀವು ಪಠನೆ ಮಾಡಬೇಕು ಅನ್ನೋದಾದರೆ 4 ಸಂಖ್ಯೆ ಅಥವಾ 5 ಸಂಖ್ಯೆಯಲ್ಲಿ ಮಾತ್ರ ಹೇಳಬೇಕಾಗತ್ತೆ. ಅಂದರೆ 3 ಬಾರಿ ಪಠನೆ ಮಾಡಬೇಕಾಗತ್ತೆ, ಅಥವಾ 7 ಬಾರಿ, ಅಥವಾ 9 ಬಾರಿ, ಅಥವಾ 108 ಬಾರಿ, ಅಥವಾ 1008 ಬಾರಿ. ಇನ್ನೊಂದ್ಸಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 3, 7, 9, 108 ಅಥವಾ 1008, ಇಷ್ಟು ಬಾರಿ ನೀವು ಪಠನೆ ಮಾಡಬೇಕಾಗತ್ತೆ. ಅಂದರೆ ಅಷ್ಟರಲ್ಲಿ ಎಷ್ಟು ಬಾರಿ ಬೇಕಿದ್ದರೂ ಪಠನೆ ಮಾಡ್ಬೋದು. ನಾನು ಹೇಳಿರೋ ಸಂಖ್ಯೆಗಳಲ್ಲಿ ನಿಮ್ಮ ಮನಸ್ಸಿಗೆ ಬಂದಂತೆ ಖಂಡಿತ ಮಾಡಬೇಡಿ. ಕೆಲವೊಂದು ಶ್ಲೋಕಗಳನ್ನು ಹೇಳೋದ್ರಿಂದ, ಸ್ತೋತ್ರಗಳನ್ನು ಪಠಿಸೋದ್ರಿಂದ ನಮಗೆ ಅದು ಮಾಡ್ತಾ ಮಾಡ್ತಾ ಕೆಟ್ಟದಾಯಿತು ಅಂತ ಹೇಳ್ತಾರೆ. ಅದು ಶುರು ಮಾಡಿದ್ವಿ, ಈ ಒಂದು ವ್ರತ ಶುರು ಮಾಡಿದ್ವಿ, ಅಥವಾ ಈ ಒಂದು ಕಥೆ ಹೇಳೋದಕ್ಕೆ ಶುರು ಮಾಡಿದ್ವಿ, ಅಥವಾ ಈ ಒಂದು ಸ್ತೋತ್ರವನ್ನು ಪಠಿಸೋದಕ್ಕೆ ಶುರು ಮಾಡಿದ್ವಿ, ಅದರಿಂದ ನಮಗೆ ತುಂಬ ಕೆಟ್ಟದಾಯಿತು ಅಂತ ತುಂಬ ಜನ ಹೇಳ್ತಾರೆ. ಅದಕ್ಕೆ ಕಾರಣ ಇಷ್ಟೇ, ಯಾವುದೇ ಶ್ಲೋಕ, ಸ್ತೋತ್ರ ಅಥವಾ ದೇವರಿಗೆ ಸಂಬಂಧಪಟ್ಟಿದ್ದಾದರೆ ಯಾವ ರೀತಿ ಮಾಡಬೇಕು ಹಾಗೆ ಮಾಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಒಳ್ಳೆಯದಾಗೋದಕ್ಕಿಂತ ಕೆಟ್ಟದೇ ಆಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಗಮನದಲ್ಲಿ ಇಟ್ಕೊಂಡು ನಿಮ್ಮ ಮಕ್ಕಳಿಗೂ ಸಹ ನೀವು ಈ ಥರ ಗೈಡ್ ಮಾಡಬೇಕಾಗತ್ತೆ. ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ, ಯಾರೋ ಏನೋ ಹೇಳಿದ್ರು ಅಂತ ಕೇಳಿ ಮಾಡಿರ್ತಾರೆ. ನೀವು ಎಚ್ಚರಿಕೆಯಿಂದ ಅವರಿಗೆ ತಿಳಿಸಿ ಹೇಳಬೇಕಾಗತ್ತೆ. ಹಾಗೆ ನೀವು ಕೂಡ ಇಂಥದನ್ನೆಲ್ಲ ಖಂಡಿತ ಫಾಲೋ ಮಾಡಿ, ನಿಮ್ಮ ಮನಸ್ಸಿಗೆ ಬಂದಂಗೆ ಮಾಡಬೇಡಿ. ಯಾವುದು ಸರಿ ಅಂತಿರುತ್ತೆ, ಒಂದೊಂದಕ್ಕೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ, ಅದನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.